ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್.
ಸರ್, ಇದೊಂದು ಗಾಡಿ ಕಳಿಸ್ಬಿಟ್ಟಿದ್ದಲ್ಲ, ಇದು ಯಾವುದು Hyundai ಇದು?
ಹಾಂ ಸರ್.
ಯಾವ್ದಿದು ಗಾಡಿ? Hyundai AURA ಅಲ್ಲ?
ಅದು ಹಾಂ.
AURA.
AURA ಇದೆ ನೋಡಿ.
ಎಷ್ಟು ಮಾಡಲ್ ಇದು?
ಅದು ಒಂದು second sir, two thousand twenty sir, first owner.
Two thousand twenty, first owner ಆಯ್ತಾ?
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಸರ್ ಇದು ಗಾಡಿದು?
ಇಲ್ಲ, ರನ್ನಿಂಗ್ ಇದೆ ಸರ್.
ಲೋನ್ ಏನಾರ ಆಯ್ತಾನ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಲೋನ್ ಇಲ್ಲ, ಲೋನ್ ಒಂದು ಫೈವ್ ತೌಸಂಡ್ ಫೈವ್ ಲ್ಯಾಕ್ ಇದೆ.
ಫೈಲ್ ಆಗಿದೆಯಾ?
ಹ್ಮ್.
ಅದೇನು ಕ್ಲಿಯರ್ ಮಾಡ್ಕೊಡ್ತಾ ಏನು ಮಾಡ್ತಾರೆ ಅದು?
ಹಾ, ಕ್ಲಿಯರ್ ಅಂದ್ರೆ ಕ್ಲಿಯರ್, ಕಂಟಿನ್ಯೂ ಅಂದ್ರೆ ಕಂಟಿನ್ಯೂ, ನೋಡೋಣ ಸರ್ ಹಂಗಾಗತ್ತೆ ಹಂಗೆ.
ತಿಂಗಳಿಗೆ ಎಷ್ಟು ಬರ್ತದೆ ಇದು ಇ ಎಮ್ ಐ ಕಂಟಿನ್ಯೂ ಕೊಟ್ಟರೆ?
ಇ ಎಮ್ ಐದು ಮೇ ಬಿ ಫಿಫ್ಟೀನ್ ತೌಸಂಡ್ ಏನಿದೆ ಸರ್.
ಫಿಫ್ಟೀನ್ ತೌಸಂಡ್ ಮೇಲ್ಗಡೆ ಬರ್ತದೆ.
ಹೌದೌದು.
ಎಲ್ಲ ಬೋರ್ಡ್ ಇದು?
ಎಲ್ಲ ಬೋರ್ಡ್ ಸರ್.
ಎಲ್ಲ ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ?
ಎಲ್ಲ ರನ್ನಿಂಗ್ ಇದೆ ಸರ್, ಜೆನ್ಯೂನ್ ಗಾಡಿ ಇದೆ, ರನ್ನಿಂಗ್ ಇಲ್ಲ ಏನಿಲ್ಲ.
ಹಾಂ.
ಹಾ, ಹೆಸರು ಅಷ್ಟೇ ಬೋರ್ಡು, ಟೈರ್ ಚೆನ್ನಾಗಿದೆ ಸರ್.
ಟೈರ್ಗಳನ್ನು? ಇದ್ರದ್ದು ಫೀಚರ್ಸ್ ಏನು ಬರ್ತದೆ?
Sir, power window, power steering.
ಹಾಂ.
ಹಾಂ, ಸಿಸ್ಟಮ್, ಎ ಸಿ.
ಹಾಂ.
ಹ್ಮ್ ಈ ತರ.
ಹೌದಾ? ಇದು ಮೈಲೇಜ್ ಬರ್ತದಲ್ಲ ನನ್ನ ಗಾಡಿ?
ಹ್ಮ್ ಮೈಲೇಜ್ ತರ್ಟಿ ಎವರೇಜ್ ತೋರಿಸುತ್ತೆ ನೋಡಿ.
ತರ್ಟಿ ಅವರೇಜ್ ಕೊಡ್ತದೆ.
ಡೀಸೆಲ್ ಗಾಡಿ.
Diesel variant?
ಹಾ, diesel variant.
Okay okay.
First owner ಗಾಡಿ ಇದೆ ನೋಡಿ.
ಫಸ್ಟ್ ಓನರ್ ಇದೆಯಾ?
ಹಾ.
ಲೊಕೇಶನ್ ಎಲ್ಲ ಐತಾನೆ ಇದು ಗಾಡಿ?
Sir, location Bijapur.
Bijapur local ಏರಿಯಾನ ಹೊರಗಡೆ ಆಯ್ತಾ?
ಇಲ್ಲ, ಲೋಕಲೇ ಸರ್, ಸಿಟಿನೇ.
ಅಲ್ಲಿ ಸಿಟಿಲೇ ಇದೆಯಾ?
ಹಾ ಹಾ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಸರ್, ಇದು ಸೆವೆನ್ ಥರ್ಟಿ ಅಂತಿದ್ದಾರೆ ಕಸ್ಟಮರು.
ಏಳು ಲಕ್ಷದ ಮೂವತ್ತು ಸಾವಿರ.
ಏಳು ಲಕ್ಷ ಮೂವತ್ತು ಸಾವಿರ.
ಇದು ಲೋನ್ ಕಂಟಿನ್ಯೂ ಮೇಲೆ ಕೊಟ್ಟರೆ ಡೌನ್ ಪೇಮೆಂಟ್ ಒಂದು ಎರಡು ಚಿಲ್ಲರೆ ಬರುತ್ತಲ್ಲ?
ಹಾ, ಡೌನ್ ಪೇಮೆಂಟ್ ಚಿಲ್ಲರೆ ಎರಡು ಚಿಲ್ಲರೆ ಕೊಟ್ರೆ ಗಾಡಿ ಕೊಟ್ಬಿಡ್ತೀವಿ.
ಎರಡು ಚಿಲ್ಲರೆ ಕೊಟ್ಟರೆ ಗಾಡಿ ಡೌನ್ ಪೇಮೆಂಟ್ ಮೇಲೆ ಗಾಡಿ ಬರ್ತದೆ.
ಹೌದೌದೌದು.
ಇದು ಲೋನ್ ಕಟ್ಟಿ ಆಲ್ ಓವರ್ ಕರ್ನಾಟಕ ಕೊಡ್ತೀರಲ್ಲ ಗಾಡಿ?
ಹಾ, ಕೊಡ್ತೀವಿ ಸರ್, ಕೊಡ್ತೀವಿ.
ಆಲ್ ಓವರ್ ಕರ್ನಾಟಕ ಎಲ್ಲಿಗೆ ಬೇಕಾದ್ರೆ ಅಲ್ಲಿ ಮಾಡಿ ಲೋನ್ ಮಾಡಿ ಕೊಡ್ತೀರಾ?
ಹ್ಮ್ ಹೌದೌದೌದು.
ಇದು ಲೋನ್ ಅವ್ರ ಹೆಸರು ಮಾಡಿಸ್ತೀರಲ್ಲ?
ಅವ್ರ ಹೆಸರಿಗೆ ನೋಡ್ತೀನಿ ಸರ್, ಅದೆಲ್ಲ ನೋಡ್ಕೋತೀನಿ ಮೊಮೆಂಟ್.
ಟ್ರಾನ್ಸ್ಫರ್. ಹ್ಮ್ ಹ್ಮ್
ಸಿವಿಲ್ ಗಿವಿಲ್ ಎಲ್ಲ ಚೆಕ್ ಮಾಡ್ಕೊಂಡು ಇದನ್ನ ಮಾಡ್ಕೊಂಡು ಮಾಡ್ಕೊಡ್ತೀನಿ.
ಬಟ್ ಲೋನ್ ಐತೆ ಆಪ್ಷನ್?
ಐತೆ ಸರ್, ಐತೆ ಐತೆ.
ಫುಲ್ ಕ್ಯಾಶ್ಗೂ ಇದೆ, ಲೋನ್ಗೂ ಐತೆ.
ಹೌದೌದೌದು.
ಇದು ಪ್ರೈಸ್ ನೆಗೋಷಿಯಬಲ್ ಅಲ್ಲ?
ನೆಗೋಸಿಯೇಟ್ ಆಗುತ್ತೆ ಸರ್.
ನೆಗೋಷಿಯಬಲ್ ಆಗುತ್ತೆ.
ಹಾ, ಒಂದು ಸೆವೆನ್ ತನ ಆಗುತ್ತೆ.
ಓಕೆ ಓಕೆ. ಹ್ಮ್ ಹ್ಮ್
ಕ್ಯಾಶ್ ಬಂದ್ರೆ ಒಂದು ಸೆವೆನ್ ಇಲ್ಲ ಸಿಕ್ಸ್ ನೈಂಟಿ ಫೈವ್ ಹಿಂಗೆಲ್ಲ ಆಗುತ್ತೆ.
ಹ್ಮ್ ಫುಲ್ ಫುಲ್ ಕ್ಯಾಶ್ ಬಂದರೆ?
ಹಾ, ಬಟ್ ಲೋನ್ ಅಂದ್ರೆ ಸೆವೆನ್ ಥರ್ಟಿ ತನ ಆಗುತ್ತೆ ನೋಡಿ ಸರ್.
ಹೌದಾ?
ಹ್ಮ್.
ಓಕೆ, ನಾನು ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಮಾಡಿ ಸರ್, ಮಾಡಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡಿ.
ಓಕೆ ಓಕೆ.
ಹಂಗೆ ಲೋನ್ ಆಪ್ಷನ್ ಏನಾದ್ರು ಕೇಳಿದ್ರೆ ಸ್ವಲ್ಪ ಲೋನ್ ಮಾಡಿಸಿ ಗಾಡಿ ಕೊಡಿ ಅಲ್ಲ.
ಓಕೆ ಓಕೆ ಸರ್, ಮಾಡೋಣಂತೆ.
Thank you.
Okay, ನಮಸ್ತೆ.